ಇದು ಅಸ್ಪೃಶ್ಯತೆ ಮುಕ್ತ ಭಾರತದೆಡೆಗೆ ಅನ್ನೋ ಒಂದು ಕಾರ್ಯಕ್ರಮನ ಮಾಡ್ತಾ ಬರ್ತಾ ಇದ್ದೀವಿ. ಈ ಗ್ರಾಮದ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಪ್ರಸನ್ನ ಅವ್ರನ್ನ ನಿಮ್ಮ ಮನೆಗೆ ಅದು ಬೋರ್ಡ್ನ ಹಾಕಬೇಕು ಅಂತ ಅವ್ರನ್ನ ಅಪ್ರೋಚ್ ಮಾಡಿದಂಥ ಸಮಯದಲ್ಲಿ ಅವರು ಸಂತೋಷವಾಗಿ ಒಪ್ಕೊಂಡಿದ್ದಾರೆ.
ಇವತ್ತಿನಿಂದ ಅಸ್ಪೃಶ್ಯ ನಿರ್ಮೂಲನೆ ಅಂದರೆ ಯಾವುದೇ ಜಾತಿ ಭೇದ ಭಾವವಿಲ್ಲದೆ ಅವರವರ ಇದರಲ್ಲಿ ಎಲ್ಲ ಒಂದು ಸೋದರರ್ಥ ಸಮಾನವಾಗಿ ನಡೆದುಕೊಳ್ಳುತ್ತೇವೆ.
ಎಲ್ಲ ಈ ಜಾತಿ ಭೇದ ಎಲ್ಲ ಇರ್ತದಲ್ಲ ಹಳ್ಳಿಗಳಲ್ಲಿ, ಇಲ್ಲಿ ನಾವು ಆ ಥರ ಜಾತಿ ಭೇದ ಏನು ಮಾಡಲ್ಲ. ನಾವೆಲ್ಲ ಎಲ್ಲ ಜಾತಿಗಳು ಒಂದೇ ಒಂದೇ ಥರ ನೋಡ್ತೀವಿ, ಎಲ್ಲರೂ ಸಮಾನವಾಗಿ ನೋಡ್ತೀವಿ ಅಂತ ಹೇಳ್ಬಿಟ್ಟು ಘೋಷಣೆ ಮಾಡೋ ಥರ ಒಂದು ಸ್ಟಿಕ್ಕರ್.
ನೆಟ್ಟಗೆ. ಹಾಂ, ನನಗೆ ತಿಮ್ಮಣ್ಣ ಭಾಳ ದಿವಸದ ಪರಿಚಯ. ಅವ್ರ ಮನಸ್ಸು ಭಾಳ ವಿಶಾಲವಾಗಿದೆ ಅಂತ ವಿಶಾಲತೆಯನ್ನು ಮೆರೆಯೋದಕ್ಕೆ ಈ ಸ್ಟಿಕ್ಕರ್ನ ಏನು ಅಸ್ಪೃಶ್ಯತಾ ಮುಕ್ತ ಭಾರತ ಅಂತೇಳಿ, ಎಲ್ಲರಿಗೂ ಪ್ರವೇಶ ಇದೆ ಈ ಮನೆಯಲ್ಲಿ ಅಂತೇಳಿ, ಎಲ್ಲ ಜನಗಳು ನಾವೆಲ್ಲ ಒಂದೇ ಅನ್ನೋ ಭಾವನೆ ಇಟ್ಕೊಂಡು ಅವರೇ ಸ್ಟಿಕ್ಕರ್ ಮೆತ್ತಿದ್ದಾರೆ.